ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪುಷ್ಪ ಟೂ ಸಿನಿಮಾದ ಪ್ರೀಮಿಯರ್ ಶೋ ಸಂದರ್ಭದಲ್ಲಿ ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ ಬಳಿ ನಡೆಯಬಾರದಂತ ದುರಂತವೊಂದು ಸಂಭವಿಸಿತು. ನಟ ಅಲ್ಲು ಅರ್ಜುನ್ ಬರ್ತಾ ಇದ್ದ ಹಾಗೆ ಅವರನ್ನ ನೋಡೋದಿಕ್ಕೆ ಸಾಕಷ್ಟು ಮಂದಿ ಅಭಿಮಾನಿಗಳು ಮುಗಿಬೀಳ್ತಾರೆ. ಅದರ ಪರಿಣಾಮವಾಗಿ ಕಾಲ್ತುಳಿತದಲ್ಲಿ ಓರ್ವ ಮಹಿಳೆ ಅತ್ಯಂತ ಭೀಕರವಾಗಿ ಪ್ರಾಣವನ್ನ ಕಳ್ಕೊಳ್ತಾರೆ. ಆ ಮಹಿಳೆಯ ಎಂಟು ವರ್ಷದ ಮಗ ಇದೀಗ ಬ್ರೈನ್ ಡೆಡ್ ಆಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ. ಒಂದು ರೀತಿಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅತಿಯಾದಂತಹ ಅಭಿಮಾನ ಅಥವಾ ನಟರನ್ನ ದೇವರ ಸ್ಥಾನದಲ್ಲಿ ನಿಲ್ಲಿಸಿದ್ದಂತರ ಪರಿಣಾಮ ಅಂಥದ್ದೊಂದು ಪರಿಸ್ಥಿತಿಯನ್ನ ತಮಗೆ ತಾವೇ ತಂದುಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಅದಾದ ಬಳಿಕ ಆದಂತ ಬೆಳವಣಿಗೆನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ನಟ ಅಲ್ಲು ಅರ್ಜುನ್ ಬಂಧನ ಆಗತ್ತೆ, ಅದಾದ ಬಳಿಕ ಬೇಲ್ ಸಿಗತ್ತೆ, ನಟ ಅಲ್ಲು ಅರ್ಜುನ್ರನ್ನ ರಿಲೀಸ್ ಮಾಡ್ಲಾಗತ್ತೆ, ಅಲ್ಲು ಅರ್ಜುನ್ ಹೊರಗಡೆ ಬರ್ತಾರೆ. ಪರ ವಿರೋಧ ಚರ್ಚೆ ನಿರಂತರವಾಗಿ ಮುಂದುವರಿತಾನೆ ಇದೆ. ಒಂದಷ್ಟು ಮಂದಿ ತೆಲಂಗಾಣ ಪೊಲೀಸರ ಕ್ರಮವನ್ನ ಸಮರ್ಥನೆ ಮಾಡ್ಕೊಂಡ್ರೆ, ಇನ್ನೊಂದಷ್ಟು ಮಂದಿ ಅಲ್ಲು ಅರ್ಜುನ್ರನ್ನ ಬಂಧಿಸಿದ್ದು ಯಾಕೆ, ಅಲ್ಲು ಅರ್ಜುನ್ಗೂ ಈ ಕಾಲ್ತುಳಿತಕ್ಕೂ ಸಂಬಂಧ ಏನು, ಈ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ಅದೆಲ್ಲವನ್ನು ಕೂಡ ಸ್ವಲ್ಪ ಬದಿಗಿಡೋಣ. ಈಗ ಆ ವಿಚಾರ ಸದ್ಯಕ್ಕಂತೂ ನಿಲ್ಲುವಂತ ಲಕ್ಷಣ ಕಾಣಿಸ್ತಾ ಇಲ್ಲ. ಅದರ ಆಚೆಗೆ ಇದೀಗ Telangana C M Revanth Reddy versus Allu Arjun ನಡುವಿನ ಜಟಾಪಟಿಗೆ ಕಾರಣ ಆಗಿದೆ. ಒಂದು ಕಡೆಯಿಂದ ರೇವಂತ್ ರೆಡ್ಡಿ ಅತ್ಯಂತ ಖಾರವಾಗಿ ಅಲ್ಲು ಅರ್ಜುನ್ ವಿಚಾರವಾಗಿ ಮಾತಾಡ್ತಿದ್ದಾರೆ. ಅದಾದ ಬಳಿಕ ಅಲ್ಲು ಅರ್ಜುನ್ ಅದಕ್ಕೆ ತಿರುಗೇಟನ್ನ ಕೊಟ್ರು. ಅದಾದ ನಂತರ ಡಿಜಿಪಿ ಅಲ್ಲು ಅರ್ಜುನ್ಗೆ ವಾರ್ನಿಂಗ್ ಮಾಡಿದ್ರು. ಅದಾದ ನಂತರ ಎ ಸಿ ಪಿ ಒಬ್ಬರಂತೂ ಅಲ್ಲು ಅರ್ಜುನ್ಗೆ ಯಾವ ರೀತಿಯಾಗಿ ಮಾತಾಡ್ಬಿಟ್ಟಿದ್ದಾರೆ ಅಂದ್ರೆ, ನೀನ್ ಅತಿಯಾಗಿ ದುಡ್ಡಿನ ಮದದಲ್ಲಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರೆ ನಿನ್ನ ಚರ್ಮ ಸುಲಿಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ಎ ಸಿ ಪಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇದು ಎಲ್ಲಿಗೆ ಹೋಗ್ತಿದೆ ಎನ್ನುವ ರೀತಿಯಲ್ಲಿ ಚರ್ಚೆ ನಡೀತಾ ಇದೆ. ಮತ್ತೊಂದು ಕಡೆಯಿಂದ ಅಲ್ಲು ಅರ್ಜುನ್ ಮನೆ ಮೇಲೆ ಕಲ್ಲು ತೂರಾಟವೂ ಕೂಡ ನಡೆದು ಬಿಟ್ಟಿದೆ. ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ರೇವಂತ್ ರೆಡ್ಡಿ ಸದನದಲ್ಲಿ ಮಾತಾಡ್ತಾರೆ. ಮಾತಾಡುವ ಸಂದರ್ಭದಲ್ಲಿ ವಿಸ್ತಾರವಾದ ಘಟನೆ ಏನು, ಯಾವ ಕಾರಣಕ್ಕಾಗಿ ಅಲ್ಲು ಅರ್ಜುನ್ರನ್ನ ಬಂಧಿಸಿದ್ವಿ, ಎಲ್ಲ ವಿಚಾರವನ್ನು ಕೂಡ ಹೇಳ್ತಾ ಹೋಗ್ತಾರೆ. ರೇವಂತ್ ರೆಡ್ಡಿ ಹೇಳುವಂತಹ ಪ್ರಕಾರವಾಗಿ ಅವತ್ತು ಅಲ್ಲು ಅರ್ಜುನ್ ಸರಿಯಾದ ರೀತಿಯಲ್ಲಿ ಅನುಮತಿಯನ್ನ ಪಡೆಯದೆ ಪ್ರೀಮಿಯರ್ ಶೋಗೆ ಸಂಧ್ಯಾ ಥಿಯೇಟರ್ಗೆ ಆಗಮಿಸ್ತಾರೆ. ಥಿಯೇಟರ್ ಒಳಗಡೆ ಹೋಗ್ತಾರೆ, ಹೊರಗಡೆ ಕಾಲ್ತುಳಿತ ಆಗತ್ತೆ. ಅಲ್ಲು ಅರ್ಜುನ್ಗೆ ಆಗ ಹೋಗಿ ಪೊಲೀಸರು ಮನವಿಯನ್ನ ಮಾಡ್ಕೊಳ್ತಾರೆ, ದಯವಿಟ್ಟು ಥಿಯೇಟರ್ ಇಂದ ಹೊರಗಡೆ ಹೋಗಿ ಅಂತ ಹೇಳಿ. ಆದ್ರೆ ಅಲ್ಲು ಅರ್ಜುನ್ ಥಿಯೇಟರ್ ಇಂದ ಹೊರಗಡೆ ಹೋಗ್ಲಿಲ್ಲ. ಅದರ ಬದಲಾಗಿ ಅಲ್ಲಿ ಅಭಿಮಾನಿಗಳು ಒಳಗಡೆ ಸಂಭ್ರಮಿಸ್ತಾ ಇದ್ರಲ್ಲ, ಅಥವಾ ಸಿನಿಮಾಗೆ ಒಳ್ಳೆ ರೀತಿಯಂತ ರೆಸ್ಪಾನ್ಸ್ ಸಿಗ್ತಾ ಇತ್ತಲ್ಲ, ಅದನ್ನ ನೋಡಿ ಅಲ್ಲು ಅರ್ಜುನ್ ಎಂಜಾಯ್ ಮಾಡ್ತಿರ್ತಾರೆ. ಹೊರಗಡೆ ಕಾಲ್ ತುಳಿತದ ವಿಚಾರವನ್ನ ಹೇಳಿದ್ರು ಕೂಡ ಅಲ್ಲು ಅರ್ಜುನ್ ತಲೆ ಕೆಡಿಸ್ಕೊಳ್ಳಿಲ್ವಂತೆ. ಅದಾದ ಬಳಿಕ ಮತ್ತೊಮ್ಮ ಮತ್ತೋರ್ವ ಪೊಲೀಸ್ ಅಧಿಕಾರಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾರಂತೆ. ಅದಾದ ಬಳಿಕ ಮತ್ತೋರ್ವ ಪೊಲೀಸ್ ಅಧಿಕಾರಿ ಹೋಗಿ ಅಲ್ಲು ಅರ್ಜುನ್ಗೆ ಗದರಿಸ್ತಾರಂತೆ, ನೀವು ತಕ್ಷಣ ಹೋಗಿಲ್ಲ ಅಂದ್ರೆ ಇದರ ಪರಿಣಾಮವನ್ನ ಫೇಸ್ ಮಾಡ್ಬೇಕಾಗತ್ತೆ, ಒಳಗಡೆ ನಡಿಬಾರ್ದಂತ ಘಟನೆ ಆಗಿದೆ, ಇಲ್ಲಿ ಸಾವಿರಾರು ಮಂದಿ ಸೇರಿದ್ದಾರೆ, ನಾವು ಕೇವಲ ಐವತ್ತು ಮಂದಿ ಪೊಲೀಸರು ಮಾತ್ರ ಇದ್ದೇವೆ ಅಂತ ಹೇಳಿ. ಅದಾದ ನಂತರ ಅಲ್ಲು ಅರ್ಜುನ್ ಹೊರಗಡೆ ಬರ್ತಾರಂತೆ.
ಬಂದ ನಂತರವೂ ಕೂಡ ಕಾಲ್ ತುಳಿತದ ಬಗ್ಗೆ ಅಲ್ಲು ಅರ್ಜುನ್ ಕೇರ್ ಮಾಡೋದಿಲ್ಲ. ಅದರ ಬದಲಾಗಿ ತಮ್ಮ ಕಾರ್ನಲ್ಲಿ ಸನ್ ರೂಫ್ ನಲ್ಲಿ ಮೇಲ್ಗಡೆ ಹತ್ಕೊಂಡು ಅಭಿಮಾನಿಗಳತ್ತ ಕೈ ಬೀಸ್ತಾ ಶೋ ಕೊಟ್ಕೊಂಡು ಓಡಾಡ್ತಾರಂತೆ ಅಲ್ಲು ಅರ್ಜುನ್. ಅಂದ್ರೆ ಆ ಮಹಿಳೆ ಸಾವಿನ ಬಗ್ಗೆ ಆಗ್ಲಿ, ಮಹಿಳೆಯ ಮಗನ ಆರೋಗ್ಯ ಸ್ಥಿತಿಯ ಬಗ್ಗೆ ಆಗ್ಲಿ, ಅದ್ಯಾವ್ದ್ರ ಬಗ್ಗೆನೂ ಕೂಡ ಅಲ್ಲು ಅರ್ಜುನ್ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಹೇಳ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅಲ್ಲು ಅರ್ಜುನ್ಗೆ ಏನಾದ್ರೂ ಮನುಷ್ಯತ್ವ ಇದೆಯೇನ್ರಿ, ಆತ ಒಬ್ಬ ಮನುಷ್ಯನೇನ್ರಿ ಎನ್ನುವ ರೀತಿಯಲ್ಲಿ ಏಕವಚನದಲ್ಲೇ ಪ್ರಶ್ನೆ ಮಾಡಿದ್ದಾರೆ. ನಾವು ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಂಡಿದ್ದೇವೆ, ಈ ಕ್ಷಣಕ್ಕೂ ನಾನು ಅದನ್ನು ಸಮರ್ಥನೆ ಮಾಡ್ಕೊಳ್ತೇನೆ, ಬಂಧಿಸಬಾರ್ದು ಅಂದ್ರೆ ಏನರ್ಥ ಎನ್ನುವ ರೀತಿಯಲ್ಲಿ ರೇವಂತ್ ರೆಡ್ಡಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಅದಾದ ಬಳಿಕ ಇನ್ನೂ ಒಂಚೂರು ಮುಂದೆ ಹೋಗಿ ರೇವಂತ್ ರೆಡ್ಡಿ ಸಾಕಷ್ಟು ಖಾರವಾಗಿಯೇ ಪ್ರತಿಕ್ರಿಯೆಯನ್ನು ಕೊಟ್ಟರು ಅಲ್ಲು ಅರ್ಜುನ್ ನಡೆಗೆ ಸಂಬಂಧಪಟ್ಟ ಹಾಗೆ. ಜೊತೆಗೆ ಅವರ ಮನೆಗೆ ಸಾಕಷ್ಟು ಮಂದಿ ಸಿನಿತಾರಿಯರು ಆಗಮಿಸಿದ್ರಲ್ಲ, ಅಂದ್ರೆ ಅವ್ರ ಮನೇಲಿ ಏನೋ ಆಗಬಿಡ್ತು ಎನ್ನುವ ರೀತಿಯಲ್ಲಿ ತೆಲುಗಿನ ದೊಡ್ಡ ದೊಡ್ಡ ನಟರೆಲ್ಲರೂ ಕೂಡ ಅವತ್ತು ಅಲ್ಲು ಅರ್ಜುನ್ ಮನೆಗೆ ಬಂದ್ರು. ಒಂದ್ ರೀತಿಯಲ್ಲಿ ಅವರಿಗೆ ಧೈರ್ಯ ತುಂಬುವಂತ ಕೆಲಸನೋ ಅಂಥದ್ದೆಲ್ಲವನ್ನೂ ಕೂಡ ಮಾಡಿದ್ರು. ಅದಕ್ಕೂ ಕೂಡ ರೇವಂತ್ ರೆಡ್ಡಿ ಕಿಡಿಕಾರಿದ್ದಾರೆ. ಅಲ್ಲು ಅರ್ಜುನ್ ಕೈ ಹೋಗಿಲ್ಲ, ಕಾಲ್ ಹೋಗಿಲ್ಲ, ಕಿಡ್ನಿ ಕಳ್ಕೊಂಡಿಲ್ಲ, ಇನ್ನೊಂದೇನೋ ಆಗಿಲ್ಲ. ಈ ಪರಿಯಾಗಿ ನಟರು ಅವ್ರ ಮನೆಗೆ ಯಾಕೆ ಬರ್ತಾ ಇದ್ದೀರಿ? ಅದೇ ಕಾಲ್ ತುಳಿತದಲ್ಲಿ ಸಾವನ್ನಪ್ಪಿದಂತ ಮಹಿಳೆಯ ಬಗ್ಗೆ ನೀವು ಕಾಳಜಿನ ತೋರಿದ್ರ? ಅಥವಾ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಿರುವಂತಹ ಪುಟ್ಟ ಹುಡುಗನ ಬಗ್ಗೆ ನೀವು ಯಾರಾದ್ರೂ ಕೇರ್ ಮಾಡಿದ್ರ? ಅವ್ರ ಮನೆಗೆ ಯಾರಾದ್ರೂ ಒಬ್ರು ಭೇಟಿ ಕೊಟ್ರ? ಆದ್ರೆ ಘಟನೆಗೆ ಕಾರಣವಾಗಿರುವಂತಹ ಓರ್ವ ವ್ಯಕ್ತಿಯ ಮನೆಗೆ ನೀವೆಲ್ಲರೂ ಕೂಡ ಭೇಟಿ ಕೊಡ್ತಿದ್ದೀರಲ್ಲ, ಏನ್ ನಿಮ್ಮ ಸಮಾಜದ ಬಗ್ಗೆ ಕಾಳಜಿ ಅಂತ ರೇವಂತ್ ರೆಡ್ಡಿ ಪ್ರಶ್ನೆ ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಅಲ್ಲು ಅರ್ಜುನ್ ಅದಕ್ಕೊಂದು ತಿರುಗೇಟಿನ ರೀತಿಯಲ್ಲಿ ಕೊಡ್ತಾರೆ. ರೇವಂತ್ ರೆಡ್ಡಿಯ ಮಾತುಗಳು ಇದು ಅವಮಾನಕರ ಮತ್ತು ಚಾರಿತ್ರ್ಯವದೆ, ದಯವಿಟ್ಟು ನನ್ನ ಬಗ್ಗೆ ಜಡ್ಜ್ ಮಾಡಬೇಡಿ ಅಂತ ಅಲ್ಲು ಅರ್ಜುನ್ ತಿರುಗೇಟನ್ನ ಕೊಡ್ತಾರೆ. ಅದರ ಬೆನ್ನಲ್ಲೇ ಡಿ ಜಿ ಪಿ ಜಿತೇಂದರ್ ಅವರು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಜನರ ರಕ್ಷಣೆ ಬಗ್ಗೆ ಓರ್ವ ನಟನಿಗೆ ಅರಿವಿರಬೇಕಾಗತ್ತೆ. ಸಿನಿಮಾದಲ್ಲಿ ಮಾತ್ರ ಆತ ಹೀರೋ, ಜೊತೆಗೆ ಸಮಾಜದಲ್ಲೂ ಕೂಡ ಆತ ಹೀರೋ ರೀತಿಯಲ್ಲಿ ವರ್ತಿಸುವುದನ್ನ ಕಲಿಬೇಕಾಗತ್ತೆ. ಜನರ ಸೇಫ್ಟಿಗಿಂತ ಆ ವ್ಯಕ್ತಿಗೆ ಪ್ರಮೋಷನ್ ಮುಖ್ಯ ಆಯ್ತಾ? ಇದೇ ರೀತಿಯಾಗಿ ಪೊಲೀಸರ ವಿರುದ್ಧವೇ ಸುಳ್ಳು ಹೇಳ್ತಾ ಇದ್ರೆ, ಇನ್ನೊಂದು ಮಾಡ್ತಾ ಇದ್ರೆ ನಾವು ಕ್ರಮ ತೆಗೆದುಕೊಳ್ಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ವಾರ್ನಿಂಗ್ ಅನ್ನ ಕೊಟ್ರು. ಇದು ಒಂದು ಹಂತಕ್ಕೆ ಆ, ತೀವ್ರ ಜಟಾಪಟಿಯ ರೀತಿಯಲ್ಲಿ ಕಾಣಿಸ್ತಾ ಇರಲಿಲ್ಲ. ಆದ್ರೆ ಇದೀಗ A C P Sabbati Vishnumurthy ಮಾತಾಡಿದ್ದಾರೆ. ಒಂದೊಂದು ಮಾತು ಒಂದು ರೀತಿಯಲ್ಲಿ ಚಾಟಿ ಏಟಿನ ರೀತಿಯಲ್ಲಿದೆ. ಇದಕ್ಕೆ ಸಂಬಂಧಪಟ್ಟಾಗ ನಾನೇನು ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಿಕ್ಕೆ ಹೋಗೋದಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೀವು ಇದ್ ಮಾಡ್ಕೊಳ್ಳಿ. ಏನ್ ಹೇಳಿದ್ರು ಅನ್ನೋದನ್ನ ಮಾತ್ರ ಹೇಳ್ತಾ ಹೋಗ್ತೀನಿ. ಥಿಯೇಟರ್ಗೆ ಹೋಗೋದಿಕ್ಕೆ ಅನುಮತಿ ಇತ್ತು ಅಂತ ಸುಳ್ಳು ಹೇಳಿದ್ದಾನೆ ಆತ. ಏಕವಚನದಲ್ಲೇ ತಿರುಗೇಟು, ಸುಳ್ಳು ಹೇಳಿದ್ದಾನೆ ಆತ. ಸಂವಿಧಾನಿಕ ಜ್ಞಾನದ ಕೊರತೆ ಇದೆ ಆ ನಟನಿಗೆ. ದುಡ್ಡಿನ ಮದದಿಂದ ಆತ ಈ ರೀತಿಯಾಗಿ ಇಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಿದ್ದಾನೆ. ದುಡ್ಡಿನ ಮದದಿಂದ ಆ ನಟ ವರ್ತನೆ ಮಾಡ್ತಿದ್ದಾನೆ. ಕೋರ್ಟ್ನಲ್ಲಿ ಆತನ ಪ್ರಕರಣ ವಜಾಗೊಂಡಿಲ್ಲ ಅಥವಾ ರೆಗ್ಯುಲರ್ ಬೇಲ್ ಕೂಡ ಸಿಕ್ಕಿಲ್ಲ. ಆತನಿಗೆ ಸಿಕ್ಕಿರೋದು ಕೇವಲ ಮಧ್ಯಂತರ ಜಾಮೀನು ಮಾತ್ರ. ಆತ ಇನ್ನೂ ಕೂಡ ನಮ್ಮ ಕಂಟ್ರೋಲ್ನಲ್ಲಿ ಇದ್ದಾನೆ, ನಾವೇನು ಬೇಕಾದ್ರೂ ಕ್ರಮ ತೆಗೆದುಕೊಳ್ಳಬಹುದು, ಜಾಸ್ತಿ ಎಗರಾಡಬೇಡ ಎನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ.
ಹಾಗೆ ವಿಷಕಾರಿ ಸಿನಿಮಾ ಮಾಡುವ ಬದಲಾಗಿ ಜನರಿಗೆ ಪ್ರಯೋಜನ ಆಗೋದು ಏನಪ್ಪ ಏನಾದ್ರೂ ಮಾಡಪ್ಪ ಎನ್ನುವ ರೀತಿಯಲ್ಲಿ ಪುಷ್ಪ ಟು ಸಿನಿಮಾದ ಆ ಕಥೆಯನ್ನು ಕೂಡ ಟೀಕಿಸಿದ್ದಾರೆ. ಹೀಗೆ ಆಡ್ತಾ ಇದ್ರೆ ನಾವಂತೂ ಸುಮ್ಮನೆ ಇರೋದಿಲ್ಲ, ಚರ್ಮ ಸುಲಿತೀವಿ. ಪೊಲೀಸರನ್ನ ನೀನ್ ಸಿನಿಮಾದಲ್ಲಿ ಕೆಟ್ಟದಾಗಿ ತೋರಿಸ್ತೀಯಾ, ಪೊಲೀಸರ ಬಟ್ಟೆ ಬಿಚ್ಚಿಸ್ತೀಯಾ, ಪೊಲೀಸರ ಮೇಲೆ ಗನ್ ಇಡ್ತೀಯಾ, ಪೊಲೀಸರ ಬಗ್ಗೆ ಸಮಾಜಕ್ಕೆ ಯಾವ ಸಂದೇಶವನ್ನ ಸಾರೋದಕ್ಕೆ ಹೊರಟಿದ್ಯಾ, ಪೊಲೀಸರ ಬಗ್ಗೆ ಬಾಯಿ ಬಗ್ಗೆ ಮಾತಾಡೋಕೆ ನೀನ್ ಏನ್ ಅಂದ್ಕೊಂಡಿದ್ಯಾ ನಿನ್ನ ನೀನು ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಓರ್ವ ಮಹಿಳೆ ಬಲಿಯಾಗಿದ್ದಾರೆ, ಮಗು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾನೆ, ಒಂದಷ್ಟು ದುಡ್ಡು ಕೊಟ್ಬಿಟ್ರೆ ಮುಗಿದು ಹೋಗಿಬಿಡ್ತಾನೆ ನಿಂದು ಎಲ್ಲವೂ ಕೂಡ. ನೀನು ವರ್ತನೆ ಯಾವ ರೀತಿಯಾಗಿದೆ, ನೀನು ಇದೆಲ್ಲದಕ್ಕೂ ಕೂಡ ನೀನೇ ಕಾರಣೀಕರ್ತನಾಗಿದ್ದೀಯಾ. ಈಗ ಪೊಲೀಸರ ಬಗ್ಗೆ ಮಾತಾಡ್ತೀಯಾ, ಪೊಲೀಸರ ಭದ್ರತೆ ವೈಫಲ್ಯ ಎನ್ನುವ ರೀತಿಯಲ್ಲಿ ಹೇಳ್ತಿದ್ಯಾ, ಹೀಗೆ ಮುಂದುವರೆದ್ರೆ ಸರಿ ಇರೋದಿಲ್ಲ. ಹಾಗೆ ಅತಿಯಾಗಿ ಆಡಿದ್ರೆ ನೀನು ಮತ್ತೊಮ್ಮೆ ಜೈಲು ಸೇರ್ತೀಯಾ, ನೀನಿನ್ನೂ ಕೂಡ ಆರೋಪಿ, ನಿನಗೆ ಕಂಪ್ಲೀಟ್ ಕ್ಲೀನ್ ಚಿಟ್ ಸಿಕ್ಕಿಲ್ಲ, ನೀನು ಆ ಆರೋಪಿಗಳ ಪಟ್ಟಿ ಇದೆಯಲ್ಲ ಅದರಲ್ಲಿ ನೀನು ಒಬ್ಬ ಆರೋಪಿ ಆಗಿದ್ದೀಯಾ. ಜೊತೆಗೆ ನೀನು ಇರೋದೇ ಲೀಸ್ ಮನೆ, ಲೀಸ್ ಜಾಗದಲ್ಲಿ, ನೀನು ಜುಬ್ಲಿ ಹಿಲ್ಸ್ ಅಲ್ಲಿ ಇದೆಯಲ್ಲ ಅದು ಲೀಸ್ ಜಾಗ. ನೀನೇನಾದ್ರೂ ಜಾಸ್ತಿ ಬೀಗೋದಿಕ್ ಶುರು ಮಾಡ್ಕೊಂಡು ಬಿಟ್ರೆ ಜನ ಯಾವಾಗ ಬೇಕಾದ್ರೂ ನಿನ್ನ ಗಾಳಿಯನ್ನ ತೆಗೆದು ಬಿಡ್ತಾರೆ, ಹುಷಾರಾಗಿ ಇರು, ಪೊಲೀಸರನ್ನ ಅವಮಾನಿಸಬೇಡ ಎನ್ನುವ ರೀತಿಯಲ್ಲಿ ಎ ಸಿ ಪಿ ಮಾತಾಡಿದ್ದಾರೆ. ಇನ್ನೂ ಸಾಕಷ್ಟಿದೆ, ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಮಾತಾಡಿದ್ದಾರೆ ಅವರು. ಅದ್ರಲ್ಲಿ ಸಾಕಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಹೋಗಿದ್ದಾರೆ. ಏಕವಚನದಲ್ಲಿಯೇ ಅವರು ಕಿಡಿಕಾರಿದ್ದಾರೆ. ಪೊಲೀಸರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯಾ, ಪೊಲೀಸರ ಬಗ್ಗೆ ಜನರ ದಾರಿ ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಿದ್ಯಾ, ಪೊಲೀಸರ ಮೇಲೆ ಆರೋಪವನ್ನು ಹೊರಿಸ್ತಾ ಇದೆಯಾ, ಹೀಗೆ ಇದ್ರೆ ನಾವು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ. ಯಾಕೆ A C P D C D G P ಇಷ್ಟು ಆರಾಮಾಗಿ ನಟನ ವಿರುದ್ಧ ಮಾತಾಡಿದ್ರು ಅಂದ್ರೆ, ಮುಖ್ಯಮಂತ್ರಿಗಳೇ ಮಾತಾಡ್ತಿರುವ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಅಧೀನದಲ್ಲಿ ಇರುವಂತ ಪೊಲೀಸ್ ಅಧಿಕಾರಿಗಳು ಸಹಜವಾಗಿ ಮಾತನ್ನ ಹೇಳ್ತಾರೆ. ಇದೀಗ ಪೊಲೀಸ್ ಅಧಿಕಾರಿಗಳು ಅಂತಹ ಮಾತನ್ನೇ ಆಡ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ರೇವಂತ್ ರೆಡ್ಡಿ ಅಭಿಮಾನಿಗಳು ಅಲ್ಲು ಅರ್ಜುನ್ ಮನೆ ಕಾಂಪೌಂಡ್ ಮೇಲೆ ನಿಂತು ನಟನ ಮನೆಗೆ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಅದು ಇದೀಗ ಬೇರೆ ಬೇರೆ ರೂಪವನ್ನ ಪಡೆದುಕೊಳ್ತಾ ಇದೆ. ಇದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಆರಂಭದಲ್ಲಿ ಇದು ರಾಜಕೀಯ ರೂಪವನ್ನು ಪಡೆದುಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇರಲಿಲ್ಲ, ಅಥವಾ ಮುಖ್ಯಮಂತ್ರಿ ವರ್ಸಸ್ ನಟ ಎನ್ನುವ ರೀತಿಯಲ್ಲೂ ಕೂಡ ಆಗಿರ್ಲಿಲ್ಲ. ಆದ್ರೆ ಇದೀಗ ಮುಖ್ಯಮಂತ್ರಿ ವರ್ಸಸ್ ನಟ, ಪೊಲೀಸ್ ವರ್ಸಸ್ ಅಲ್ಲು ಅರ್ಜುನ್, ರೇವಂತ್ ರೆಡ್ಡಿ ಅಭಿಮಾನಿಗಳು ವರ್ಸಸ್ ಅಲ್ಲು ಅರ್ಜುನ್ ಎನ್ನುವ ರೀತಿಯಲ್ಲಿ ಆಗಿದೆ. ಇನ್ನೊಂದು ಕಡೆಯಿಂದ ಅಲ್ಲು ಅರ್ಜುನ್ ಕೂಡ ಟ್ವೀಟ್ ಮಾಡಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಸುಳ್ಳು ಸುಳ್ಳು ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಸುಳ್ಳು ಸುಳ್ಳು ಸುದ್ದಿಯನ್ನ ಸ್ಪ್ರೆಡ್ ಮಾಡ್ತಾ ಇದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಎನ್ನುವ ರೀತಿಯಲ್ಲಿ. ಇದೆಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಲ್ಲಿಯವರೆಗೆ ನಟರು ಅಂತ ಸಂದರ್ಭದಲ್ಲಿ ರಾಜಕಾರಣಿಗಳು ಮಾತಾಡುವಾಗ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡ್ತಾ ಇದ್ರು, ಅವರಿಗೆ ಅಭಿಮಾನಿಗಳಿದ್ದಾರೆ, ನಮ್ಗೆ ಅದರಿಂದ ನಷ್ಟ ಆಗಬಹುದಾ, ಇನ್ನೊಂದು ಆಗಬಹುದಾ ಅಂತ. ಆದ್ರೆ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅದ್ಯಾವುದನ್ನು ಕೂಡ ಕೇರ್ ಮಾಡುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಮಾಧ್ಯಮಗಳ ಮುಂದೆ ಮಾತಾಡುವಾಗ, ಸದನದಲ್ಲಿ ಮಾತಾಡುವಾಗೂ ಕೂಡ ಅಲ್ಲು ಅರ್ಜುನ್ ವಿರುದ್ಧ ಕಿಡಿಕಾರ್ತಾನೆ ಇದ್ದಾರೆ, ತೀವ್ರ ಆಕ್ರೋಶವನ್ನ ಹೊರಹಾಕ್ತಾನೆ ಇದ್ದಾರೆ. ಅದರ ಬೆನ್ನಲ್ಲೇ ಹಳೆಯ ಒಂದಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಅಂದ್ರೆ ಅಲ್ಲು ಅರ್ಜುನ್ ಹಿಂದೆ ಪುಷ್ಪ ಟು ಸಿನಿಮಾದ ಸಕ್ಸಸ್ ಮೀಟ್ ನಲ್ಲಿ ರೇವಂತ್ ರೆಡ್ಡಿ ಹೆಸರನ್ನ ಹೇಳೋದೇ ಮರ್ತು ಬಿಟ್ಟಿದ್ರು. ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ತೊದಲ್ತಾರೆ, ನೀರ್ ಕುಡಿದ ರೀತಿಯಲ್ಲಿ ಮಾತಾಡ್ತಾರೆ, ಅವ್ರಿಗೆ ಹೆಸರ ನೆನಪಾಗೋದಿಲ್ಲ. ಆಗ ಒಂದಷ್ಟು ಜನ ನಗ್ತಾ ನಗ್ತಾ ರೇವಂತ್ ರೆಡ್ಡಿ ರೇವಂತ್ ರೆಡ್ಡಿ ಅಂತಾರೆ. ಆಗ ಅಲ್ಲು ಅರ್ಜುನ್ ಆ ಮುಖ್ಯಮಂತ್ರಿಗಾರು ರೇವಂತ್ ರೆಡ್ಡಿ ಅಂತಾರೆ. ಹೀಗಾಗಿ ಅವತ್ತಿನ ಇದಕ್ಕೆ ರೇವಂತ್ ರೆಡ್ಡಿ ಏನು ಸೇಡ್ ತೀರಿಸ್ಕೊಳ್ತಿದ್ದಾರೆ, ಹಾಗೆ ಹೀಗೆ ಅನ್ನುವಂಥ ಮಾತುಗಳು. ಹಿಂಗೆ ವ್ಯಾಖ್ಯಾನ ವಿಶ್ಲೇಷಣೆ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ನಡೆಯುತ್ತೆ. ಆದ್ರೆ ಯಾರು ತಪ್ಪು ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ಆಗಲೇಬೇಕು. ಅಲ್ಲು ಅರ್ಜುನ್ ಏನಾದ್ರೂ ಹೌದು ಈ ರೀತಿಯಾಗಿ ಎಡವಟ್ಟಾಗತ್ತೆ ಅಂತ ಗೊತ್ತಿದ್ದು ಪರ್ಮಿಷನ್ ತಗೊಳ್ಳದೆ ಅಲ್ಲಿಗೆ ಬಂದಿದ್ರೆ, ಅಥವಾ ಕಾಲ್ ತುಳಿತ ಆಗುವ ಸಂದರ್ಭದಲ್ಲೂ ಕೂಡ ಬೇಜವಾಬ್ದಾರಿಯಿಂದ ಥಿಯೇಟರ್ ಒಳಗಡೆ ಸಿನಿಮಾ ನೋಡ್ತಾ ಕೂತಿದ್ರೆ, ಎಲ್ಲಾ ರೀತಿಯಾದಂಥ ಕ್ರಮಕ್ಕೂ ಕೂಡ ಅಲ್ಲು ಅರ್ಜುನ್ ಅರ್ಹರಿದ್ದಾರೆ. ಒಟ್ಟಾರೆಯಾಗಿ ನಟರನ್ನ ದೇವಲೋಕದಿಂದ ಇಳಿದು ಬಂದಂತ ದೇವಮಾನವರು ಅನ್ನೋದನ್ನ ನಾವೆಲ್ಲರೂ ಕೂಡ ಬಿಟ್ಟು ಬಿಡಬೇಕು. ಅವರು ಕೂಡ ನಮ್ಮಂತೆ ಮನುಷ್ಯರು, ಅವರಿಗೂ ಕೂಡ ನಮ್ಮಂತೆ ಭಾವನೆಗಳಿರ್ತವೆ, ಅಥವಾ ನಮ್ಮ ರೀತಿಯಲ್ಲಿಯೇ ಅವರು ಸಮಾಜದಲ್ಲಿ ಓರ್ವ ವ್ಯಕ್ತಿ ಎನ್ನುವ ರೀತಿಯಲ್ಲಿ ಬಿಂಬಿಸಿದಾಗ ಅಥವಾ ನಾವು ಭಾವಿಸಿದಾಗ ಮಾತ್ರ ಇಂಥದ್ದೆಲ್ಲವೂ ಕೂಡ ನಡೆಯೋದಿಲ್ಲ. ಯಾವಾಗ ಅವರು ದೇವರು, ನಾವು ಸೆಲ್ಫಿ ತಗೊಂಡ್ಬಿಟ್ರೆ, ಆಟೋಗ್ರಾಫ್ ತಗೊಂಡ್ಬಿಟ್ರೆ ನಮ್ಮ ಜೀವನ ಪಾವನ ಆಗುತ್ತೆ ಅಂತ ಅಂದ್ಕೊಂಡು ಬಿಡ್ತೀವೋ ಅವಾಗ ಇಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಒಟ್ಟಾರೆಯಾಗಿ ಒಂದು ಕಾಲ್ ತುಳಿತ ಇದೀಗ ಬೇರೆ ಬೇರೆ ಚರ್ಚೆಗೆ ಗ್ರಾಸವಾಗಿದೆ. ಆ ಬಾಲಕ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾನೆ, ಬ್ರೈನ್ ಡೆಡ್ ಆಗಿದೆ, ಆತ ಬದುಕಿ ಬರಲಿ ಅನ್ನುವಂಥ ಆಶಯ ವ್ಯಕ್ತಪಡಿಸೋಣ. ಮುಂದುಗಡೆ ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.